ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂತ ಹಾಡು ಟ್ರೆಂಡ್ ಆದ ಸಮಯದಲ್ಲಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆರಂಭವಾದ ಸೀರಿಯಲ್ ಕರಿಮಣಿ. ಕಳೆದ ಒಂದು ವರ್ಷದಿಂದ ಕನ್ನಡ ಕಿರುತೆರೆ ವೀಕ್ಷಕರಿಗೆ ಮನರಂಜನೆ ನೀಡಿದ್ದ ಕರಿಮಣಿ ಧಾರಾವಾಹಿ ಇದೀಗ ಮುಕ್ತಾಯಗೊಂಡಿದೆ. ಕರಿಮಣಿ ಧಾರಾವಾಹಿಗೆ ಶುಭಂ ಬೋರ್ಡ್ ಬಿದ್ದಿದೆ. ಫೆಬ್ರವರಿ 19, 2024ರಂದು ಕರಿಮಣಿ ಸೀರಿಯಲ್ ಪ್ರಸಾರ ಆರಂಭಿಸಿತು. ಕರಿಮಣಿ ಸೀರಿಯಲ್ ಮೊದಲೆಲ್ಲ ರಾತ್ರಿ 9:30ಗೆ ಪ್ರಸಾರವಾಗುತ್ತಿತ್ತು. ಕರಿಮಣಿ ಧಾರಾವಾಹಿ ಒಟ್ಟು 413 ಸಂಚಿಕೆಗಳ ಪ್ರಸಾರ ಕಂಡಿದೆ. ಜುಲೈ 27, 2025ರಂದು ಕರಿಮಣಿ ಧಾರಾವಾಹಿಯ ಕಟ್ಟಕಡೆಯ ಸಂಚಿಕೆ ಟೆಲಿಕಾಸ್ಟ್ ಆಗಿದೆ. ಹಾಗಾದ್ರೆ ಕೊನೆಯ ಸಂಚಿಕೆಯಲ್ಲಿ ಏನಾಯ್ತು ಅಂತ ನೋಡ್ಕೊಂಬರೋಣ. ಕರ್ಣನನ್ನ ಕೊಲೆ ಮಾಡೋದಕ್ಕೆ ಸಾಕುತಾಯಿ ಅರುಂಧತಿ ಪ್ರಯತ್ನಿಸುತ್ತಿದ್ದಳು. ಆದರೆ ಪವಾಡದ ರೀತಿಯಲ್ಲಿ ಕರ್ಣ ಬದುಕಿ ಬಂದುಬಿಟ್ಟ. ಕರ್ಣ ಬದುಕಿದ ವಿಚಾರ ಗೊತ್ತಾದ ಮೇಲೆ ಮನೆಯವರನ್ನೆಲ್ಲ ಅರುಂಧತಿ ಕಿಡ್ನಾಪ್ ಮಾಡಿದಳು. ಎಲ್ಲರನ್ನ ಕಟ್ಟಿ ಹಾಕಿದ ಸ್ಥಳಕ್ಕೆ ಕರ್ಣ ಬಂದೇ ಬಿಟ್ಟ. ಮನೆಯವರನ್ನೆಲ್ಲ ಕರ್ಣ ಬಿಡಿಸಿದ. ಆನಂತರ ಅರುಂಧತಿ ಕಪಾಳಕ್ಕೆ ಹಳೆ ಸಿಟ್ಟಿನಿಂದ ಅನುರಾಧ, ಪಾಪಮ್ಮ ಹಾಗೂ ವನಜ ಏಟು ಮೇಲೆ ಏಟು ಕೊಟ್ಟರು. ಇನ್ನೇನು ಕರ್ಣನನ್ನ ಅರುಂಧತಿ ಗನ್ನಲ್ಲಿ ಶೂಟ್ ಮಾಡಬೇಕಿತ್ತು. ಅಷ್ಟರಲ್ಲಿ ರಾಜೇಂದ್ರ ಪ್ರಸಾದ್ ಬಂದು ಅರುಂಧತಿಗೆ ಹೊಡೆಯುತ್ತಾರೆ. ಅರುಂಧತಿಯ ತಲೆಗೆ ಬಲವಾದ ಪೆಟ್ಟು ಬಿದ್ದು ಪರಿಣಾಮ ಅರುಂಧತಿಗೆ ಮೆಮೊರಿ ಲಾಸ್ ಆಗಿದ್ದು ಬೇರೆ ದಾರಿ ಇಲ್ಲದೆ ದೇವಸ್ಥಾನದಲ್ಲಿ ಭಿಕ್ಷುಕಿಯಾಗಿ ಬಿಟ್ಟಳು. ದೇವಸ್ಥಾನದಲ್ಲಿ ಅರುಂಧತಿ ಭಿಕ್ಷೆ ಬೇಡುತ್ತಿರುವುದನ್ನು ಕಂಡು ಎಲ್ಲರಿಗೂ ಬೇಸರವಾಗುತ್ತದೆ. ಆದರೆ ಮಾಡಿದ ಪಾಪಕ್ಕೆ ಸರಿಯಾದ ಶಿಕ್ಷೆ ಸಿಕ್ಕಿದೆ ಅಂತ ಎಲ್ಲರೂ ಭಾವಿಸುತ್ತಾರೆ. ಇತ್ತ ಭರತ್ ಹಾಗೂ ಸಿಂಚನ ಮದುವೆ ಫಿಕ್ಸ್ ಆದರೆ ಅತ್ತ ಕರ್ಣನಿಗೆ ಸಾಹಿತ್ಯ ಮನಸಾರೆ ಪ್ರಪೋಸ್ ಮಾಡುತ್ತಾಳೆ. ಇನ್ನು ಕೋಮಾದಲ್ಲಿ ಸಾಹಿತ್ಯ ತಂದೆಗೆ ಪ್ರಜ್ಞೆ ವಾಪಸ್ ಬರುತ್ತದೆ. ಅಲ್ಲಿಗೆ ಕರಿಮಣಿ ಧಾರಾವಾಹಿ ಹ್ಯಾಪಿ ಎಂಡಿಂಗ್ ಪಡೆದುಕೊಳ್ಳುತ್ತದೆ.